ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನಲ್ಲಿ.
ನಮ್ಮ ಮಾಲಕನ ಹುಚ್ಚು ಮಗ ಬರೀ ಸಾಕ ತಿಕ್ಲಿಕ್ಕೆ ಹತ್ತಾನ. ಎಟ್ರ ತಿಕ್ಲಿ ತಿಕ್ಕಿ ತಿಕ್ಕಿ ಸಾಕಾಗ್ಯದ. ಇಟ್ಟು ಬಿಸ್ಲಾಗ ತಿಕ್ಲಿತೀನಿ ಅಂದ್ರ ಬೇ ಥಂಡ ತಂದು ಕೊಡಲ್ಗೆ ನಮ್ಮ ಮಗ. ಅದೇ ಅವ್ನ ಮಗಳು ನೋಡು, ಅವ ಇರ್ಲಕರ ಪನ್ಕ ತಂದು ಕೊಡ್ತಾಳ.
ಆಯ್ತಿಲ್ಲ ನಿಂದು ಎಸ್ ಎಸ್ ಬಂದ್ ಬಂದಿರು, ಯಾರ್ಯಾರು ಬಂದ್ರು, ಏನೇನು ಒಯ್ದ್ರು, ಎಟ್ಟೆಟ್ ಲೆಕ್ಕ ಹೇಳು, ಪಡ ಪಡ ಲೆಕ್ಕ ಬರ್ಕೊತ್ನ.
ಏನ್ ಹೇಳ್ತ್ರಿ ಮಾಲಕರ, ಇಲ್ಲಿ ನಮಗ್ ಉರ್ಲಿಕ್ ಹತ್ತದ್ರ ಒಂದ್ ಥಂಡ ತಂದ್ ಕೊಡಂದ್ರ ಕೊಡಲ್ರಿ.
ಮಗನ ಥಂಡ ತಂದು ಕೊಡ್ಬೇಕು ನಿನಗ. ನೀ ತಿಕ್ಕದಾಗ ಥಂಡ ರೊಕ್ಕ ಹೊಂಡಲಲ್ಲಿ ನಿನ್ನ ಮಗನಿಗೆ ಥಂಡ ಬೇಕು ನಿನಗ.
ತಿಕ್ಕಿ ತಿಕ್ಕಿ ಎಲ್ಲ ಕೈ ಸೋಮ ಹೋಗ್ಯಾವ್ರಿ ಮಾಲಕರ.
ಅಲ್ಲ ಮಗನ, ಕೈ ಸೌದವ ನೀನು ರೊಕ್ಕ ತೊಗೊಳ ಸವೆಲ್ಲ.
ಏನ್ ಬಾಳ ಕೊಟ್ಟ ಹೊಯ್ಕೋತೀರಿ ಮಾಲಕರ?
ಅಲ್ಲ ಮಗ, ಇವ್ ನಂಗೆ ಹೊಯ್ಕೊಳಕ್ ಹಚ್ಬೇಕತ್ತ ನೀನು?
ಮಾಲಕರ ಮಾಡು ಅಂದ್ರ ಮಾಡ್ತಾರಿ, ಬಿಡು ಅಂದ್ರ ಬಿಡ್ತಾರಿ.
ಏ ನಿನ್ರು ನೋಡಿ ಹಂಗ ಮಾಡಕ್ ಹೋಗ್ಬೇಡ ಉತ್ತಮ. ನಿನಗ್ ಬಿಟ್ರೆ ನನ್ ನನ್ನ ಅಂಗಡಿ ಕೆಲಸ ಮಾಡೋರು ಯಾರು? ನೀನ್ ಥಂಡೆ ಹತ್ತ ಇಲ್ಲ ನಿನಗ. ದೊಡ್ಡ ದೊಡ್ಡ ಥಮ್ಸಪ್ ಬಾಟ್ಲಿ ತರಿಸ್ನಾ, ನೀ ಕೆಲಸ ಮಾಡಿ ಒಟ್ಟ.
ಥಂಡ ಬ್ಯಾಡ್ರಿ ನಮಗ, ನಿಮ್ ಮಗಳ ಕೈಲಿ ಪಾನ್ಕ ತರ್ಲಿಕ್ ಹಚ್ಚಿರಿ.
ಮಗ ನನ್ನ ಮಗಳ ಕೈಲಿ ಪಾನಕ ಕುಡಿತಾನ ಮಗ ಇವ. ಇರ್ಲಿ ಇರ್ಲಿ ಮಗ, ನನ್ ಕೆಲಸ ಕಾಳಿಲ್ಲ, ಅದಕ್ಕೆ ಇವ ಈ ಮಗ ಇಟ್ಟು ನಡೆಸ್ಯಾನ. ಇಲ್ಲಿ ಒಂದು ಗ್ಲಾಸ್ ಪಾನಕ ಕುಡಿಸಿ ಮಗನಿಗೆ ಕೆಲಸ ಮಾಡ್ಕೊಂಡ್ರಾಯ್ತು. ಆಯ್ತಾಯ್ತು, ತರಿಸ್ತೋಣ, ಮಾಡಿ ಮಾಡಿ.
ಏ ಬಾಡಿಗೆ ಸೈಕಲ್ ಕೊಡ್ತೀಯೇನು?
ಏನ ನಮ್ಮ ಮಾಲಕ್ ಇಲ್ಲೇ ಮುಂದೆ ಕೂತಾನ, ನಮ್ಮ ಮಾಲಕ ಕೇಳೋಗ.
ಇವ ಮಾಲಕನ ಪಂಚರ್ ತೆಗಿಯವನೇ ಮಾಡಿದ್ನ ಅವನಿಗೆ.
ವಾ ವಾ ವಾ, ನಾನು ನಿನ್ನ ಮಾಲಕನ ಗತ್ಲೆ ಕಾಣಿಸಲಾಗ್ಯದ ಏನು? ನಾ ಎಲ್ಲಾರ ನೀನೇ ಮಾಲಕ ಅಂತ ಹೇಳಿದೇನು?
ಇಲ್ರಿ ಮಾಲಕ್ರ, ನಿಮ್ ನೆತ್ತಿಗೆ ಇಟ್ಟು ಹೇಳ್ತೀನ್ರಿ.
ಏನು ಏನ್ ಎತ್ತಾಗ ಕೇಳ್ತಿ?
ಇಲ್ರಿ ಮಾಲಕ್ರ, ಕೈ ಕೈ ಇಟ್ಟು ಹೇಳ್ತೀನ್ರಿ.
ಕೈಯಾರ ಇಡ್ರಿ ಕಾಲಾರ ಇಡ್ರಿ, ನನಗ್ ಸೈಕಲ್ ಬಾಡಿಗೆ ಕೊಡ್ರಿ ಮೊದಲ.
ಹಾ ವೈ ವೈ, ಅದ್ರ ತಾಸಿಗೆ ಹತ್ತು ರೂಪಾಯಿ ಬಾಡಿಗೆ ಅದ ನೋಡ್ ನಂದು.
ಅಲ್ಲಿ ಮತ್ತೊಂದ್ ಕಡೆ ಐದು ರೂಪಾಯಿ ಅದಲ್ರಿ.
ಏ ಅವ್ರದ್ದು ಮತ್ತೊಬ್ರದ್ದು ಬೇರೆ, ನಂದು ಯಾವಾರ ಬೇರೆ. ಇಂಡಿ ಊರನ ಮಂದೆಲ್ಲ ನನ್ನ ಬಲ್ಲೆ ಬರ್ತದ ಬಾಡಿಗೆ ಒಯ್ಲಿಕ್ಕ.
ಆಯ್ತಾಯ್ತು ಇರ್ಲಿ ಹೇಳ್ರಿ ಕೊಡ್ರಿ.
ಏ ಶಂಕ್ರ್ಯ, ಆ ಚಾವಿ ಕೊಡೋನಿಗೆ ಒಯ್ಲಿ.
ಆಯ್ತಾಯ್ತ್ರಿ ಮಾಲಕ್ರ, ಚಾಯ್ ಕೊಡ್ತೀನ್ರಿ, ಅವ್ನ ಹಿಂದ್ ನಾನು ಹೋಗ್ತೀನ್ರಿ.
ಏ ಮಗನ, ನೀ ಎಲ್ಲಿ ಹಿಂದ್ ಹೋತಿ? ಅವ ನಮ್ಮ ಊರನ ಮನುಷ್ಯನೇನ, ಅವೆಲ್ಲ ಹೋಗಿ ತಂದ ಹಸ್ತಾನ, ನಿನ್ ಕೆಲಸ ನೀ ಮಾಡು.
ಆಯ್ತ್ರಿ ಮಾಲಕ್ರ.
ಮಾಲಕ್ರ ನಾ ಹೋಗ್ತೀನ್ರಿ ಈಗ.
ಏ ತಮ್ಮ ಒಯ್, ಐದು ರೂಪಾಯಿ ಅಡ್ವಾನ್ಸ್ ಕೊಟ್ಟವು.
ನಾ ಊರಾರ ಬಿಟ್ಟು ಹೋಗ್ತೀನ್ರಿ, ಕೊಡ್ತೇನ್ರಿ ಹಿಂದ್ಗಡೆ.
ನಮ್ ಬರೀ ಸೈಕಲ್ ತೊಗೊಂಡು ಹೋದವರೆಲ್ಲ ಊರ್ ಬಿಟ್ಟೆ ಹೋಗ್ಯಾರ, ಹೊಳ್ಳಿ ಯಾರು ಬಂದಿಲ್ಲ ತಮ್ಮ ಇಲ್ಲಿ.
ನಾ ಬರ್ತೀನಿ ಹೇಳ್ರಿ ಹೊಳ್ಳಿ.
ಬರ್ತೀವಿ ನೋಡ್, ನೀನು ಒಬ್ಬ ಆ ಕಡೆ ಹೋಗ್ತೇವ.
ಇಲ್ರಿ ಬರ್ತೀನಿ.
ಆಯ್ತಾಯ್ತು. ಶಂಕರ್ಯ, ಇದನ್ನು ಉದ್ರಿ ಖಾತೆದಾಗೆ ಬೆತ್ತ ಮಗನ.
ನೀವ್ ಅಂದಂಗ್ ಖರೀ ರೀ ಮಾಲಕ್ರ, ಉದ್ರಿನೇ ಬರ್ತಾವ್ರಿ ಇವ್. ಮಾಲಕ್ರ, ನಿಮ್ ಮಗಳಿಗೆ ಪಾನ್ಕೆ ಹೇಳಿರೇನ್ರಿ? ಇನ್ನ ಮಾಡ್ಕತ್ತಾರೇನ್ರಿ?
ಹಾ ಹಾ ಬರ್ಲತ್ತ ಬರ್ಲತ್ತ ಮಾಡ್ಲತ್ತಾರನ. ಲಿಂಬಿಕೆ ತರ್ಸಲ್ಕ ಪ್ರಜ್ವಲ್ ಇಂಡಿ ಕಳ್ಸಿದ, ಅವ್ ಜಲ್ದಿ ತರ್ಲಾಗನ. ಅವಂದೇ ಅದೇ ನೋಡತ್ತ, ಬರ್ಲಿ ಶರ್ಬತ್ ಕೊಡಾಕ ತಿಂದಾಡ್ಸಿ. ಕೆಲಸ ಏನಾರ ಪಟ ಪಟ ನೋಡ್ಕೋ. ಮತ್ ಯಾವ ಗಿರಾಕಿ ಬಂದ ಸೈಕಲ್ ಬಾಡಿಗೆ ಕೊಡು, ಲೆಕ್ಕ ಮಗನ ಈ ಬುಕ್ನಾಗ ಹಚ್ಚಿಡ್ಬೇಕು ನೀ. ನಾನೊಂದ್ ತುಸು ಕೆಲಸ ಅದ, ಅದಿಟ್ಟು ಪಟ್ನ ಮುಗಿಸ್ಕೊಂಡ್ ಬರ್ತಾನ. ನೀ ಲೆಕ್ಕ ಬರಬರ ಹಚ್ಚಿಡ್ಬೇಕು ನೀ. ಮಾಡಿ ಕೆಲಸ ಮಾಡಿ.
ಇನ್ನ ಐಸು ಪಾನ್ಕ ತಂದು ಅವ್ರಪ್ರೆ ಹೋಗ್ಯಾನ.
ನಮ್ಮ ಅಪ್ಪರ ಅಂಗಡಿಯಾಗ ಅವನೇನಿಲ್ಲ, ಪಾನ್ಕರ ತಗೊಂಡ್ ಹೊಂಟೀನಿ, ಏನ್ ಮಾಡಂಬ ಯಪ್ಪ. ನಮ್ಮ ಅಪ್ಪ ಇಲ್ಲ ಗುಣ ಇತ್ತು.
ಅವ್ವ ಬಂದ್ರ ನನ್ನ ಐಸು.
ಶಂಕ್ರು ಬಾಳ್ ಹೆರಣಾಗ ಏನು ನಿನ್ ಕಾಲ ಪಾನ್ಕ ಮಾಡ್ಕೊಂಡ್ ನಿನ್ ಕುಡಿ.
ಐಸು ನೀಟು ಜೀವ ಮಾಡ್ದಾಗ ನಿಮ್ಮ ಅಪ್ಪಗ್ ಮಾಡ್ಲಿಕ್ ಹಚ್ಚಲ್ಲ.
ನಾ ಮಾಡೋದ್ ಬೇರೆ, ನಮ್ಮ ಅಪ್ಪ ಮಾಡೋದ್ ಬೇರೆ.
ನಿನ್ ಗುಣ ನಿಮ್ಮ ಅಪ್ಪಗ್ ಕಲ್ಸು.
ಶಂಕರ ಮಗ ಅಂಗಡಿ ಕಡೆ ನೋಡ್ಲಕತ್ತಾನ ಇಲ್ಲ. ಹದ್ರಿ ಖಾಜಾ ಏ ಕ್ಯಾ ಬೇಕು ರೇ ಮೈ ಮಕ್ಕಳ ಮಟ ಮಟ ಮಧ್ಯಾಹ್ನ ಏನ್ ಹುಡಿರ ಆಟ? ಏ ನಿನ್ನ ಅವನು ಜಿಟ್ಟಿ ಮಾರಿದ ಮನ್ಯಾ ಮಟ್ಟ ಮುಚ್ಚಿಟ್ರು ಜಿಟ್ಟಿ ಹಂಗ ಹಾರಿ ಬಂದಿದಿ ಶಂಕರ್ಯನ ಬಲ್ಲಿ. ಅಲ್ಲೋ ಮಗನ ಶಂಕರ್ಯ, ಏನ್ ಹುಡಿದೆ ಆಟನಿ? ಇದ್ರ ಕಾಲಾಗ ನಾನು ತಂಡ ತರಲು ಕಳ್ಸಿದಿ. ಏ ನಿನ್ನ ಅವನು ಬಣ್ಣದ ಮಾರಿದ ಏಳು ನಿನ್ನ ಮ್ಯಾಗ ಏಳು.
ಯಪ್ಪ ಅದು ಅದು
ಏ ನಿನ್ನ ಅವನ ಚಂತನ ಏನ್ ಅದು ಇದು ಹಚ್ಚಿದೆ, ನಡೀತಿಲ್ಲ ಮನಿ, ನಡಿಯ ಕಡೆ.
ಮಾಲಕರ ನಿಮ್ ಮಗಳ ಮುಂದೆ ಇದ್ರ ಯಾ ದಾಳಿನ ದಗ್ದ ಮಾಡ್ತ.
ಹಾ ಹಾ ಮಗನ ಮಾಡ್ತಿ ಮಾಡ್ತೀನಿ, ಎರಡ್ ಆಳಿದ್ರು ಮಾಡ್ತಿ, ಎಂಟ್ ಆಳಿದ್ರು ಮಾಡ್ತಿ.
ಯಪ್ಪ ಆ ಶಂಕರ ಮೇಲೆ ಯಾಕೆ ಸಿಟ್ಟಿ ಬರ್ತಿ?
ಹೇಳ ಹೇಳ ನಿಮ್ಮ ಅಪ್ಪಗ ಹಂಗ.
ಏನ್ ಹೇಳತ್ತೀವೋ ಮಗನ? ಅಲ್ಲ ನಿನ್ನ ಅವನು ಹಿಟ್ಟಿನ ಮರ್ಯಾದ ನಡೀತಿಲ್ಲ ಮನಿ ನೀ.
ಹೋತಿನ್ ತೋಪ್ಪ, ಯಾರು ಸಿಟ್ಟಿ ಬರ್ತಿ ಬರೇ. ಬಾಯ್ ಶಂಕ್ರು.
ಬಾಯ್ ಐಸು.
ಏ ಬಾಯಿ ಮಾರ್ಯಾವನ ತಿಕ್ಕು ನೀ ಸುಮ್ಮ ಮಗ ತಿಕ್ಕು. ಅವ್ನು ಅವನಿಕ್ಕಿ ಮಗಳಿಗೆ ಮೊದಲು ಹತ್ತಿಡ್ಬೇಕು. ಹಿಂಗೆ ಬಿಟ್ರೆ ಈ ಮಗ ಇವ ಶಂಕರ ಅನ್ನೋ ಚಲುವಿನ ಚಿತ್ತಾರ ಎರಡೇ ಭಾಗ ಮಾಡಿದ್ರೆ ಮಾಡಿದ್ರೆ ಮಗ ಇವ ಹತ್ತಿಡ್ಬೇಕು. ಮನೆಗೆ ಹೋಗಿ ಬರ ಬರಬರಿ ಮಾಡ್ತಿದ್ದೆಲ್ಲ.
ನಾವು ನಾಳೆ ಗಾಡಿಯರಿ ಬಾಡಿಗೆ ಸಿಗತಾವ ನೋಡಣ ಏನು ಇಲ್ಲ.
ಅಲ್ಲ ಇವನು ಅವ್ನು ಲೆಕ್ಕಿನ ಬುಕ್ ಒಂದು ಅಲ್ಲೇ ಬಿಟ್ಟು ಬಂದ ಶಂಕರನ ಬಲ್ಲಿ ತಪ್ಪು ಗಿಪ್ಪು ಹಚ್ಚಿಟ್ಟ ಮಗ. ಶಂಕರ, ನಿನ್ನ ಕೆಲಸ ನೀವು ಅಷ್ಟು ತಿಕ್ಕಾಗಟ್ಟೆ ನೀ ಮಗನ ಮಾಡು ಮಗನ.
ಅವ್ರ ಮಾಲಕ್ರ
ಶಂಕರ, ತಿಕ್ಕಾಗಟ್ಟೆ ನಿನ್ನ ಕೆಲಸ. ಶಿಸ್ತ ತಿಕ್ಕದು ಲೆಕ್ಕ ನಾನು ಬುಕ್ನ ಹಚ್ಚಿ ಕೊಡ್ಬೇಕು ಮಗನ. ಬರೀ ನೀನು ಬಲೆ ಇಡ ನೀನು ನನ್ನ ಮಗಳಿಗೆ ಕೈ ಹಾಕಿದ ಮಗನ, ನೀ ಏನ ಬಾಡಿಗೆ ಕೈ ಹಾಕಿಲತ್ತಿ? ನಿನ್ನ ಮ್ಯಾಗ ಸಂಶಯ ಅದ ಮಗನ ನನಗ. ಯಾಕೆ ಬರಬರಿ ಹಚ್ಚಿದಿಲ್ಲ? ಇನ್ನು ಮುಂದೆ ಈ ಮಗಳ ಮ್ಯಾಗ ನಾನು ಎಡ್ಡು ಕಣ್ಣು ಇಡ್ತ.
ಮಗನ ಯಾಡ್ ಯಾಕ ನಾಕಿಡು ಅಂದ್ರ ಬಿ ನಿನ್ ಮಗಳಿಗೆ ಬಿಡಲ್ಲ. ಕೆಲ್ಸ ಬಂದಿದೆ ನಾ ಅದಕ್ಕೆ.
ನಾವು ಇಲ್ಲಿ ಗಾಡಿಯರಿ ಬಾಡಿಗೆ ಸಿಗತಾವ ಅಂತ ಕೇಳ್ತೀನಿ ನೋಡ. ನಾವು ಒಂದ್ ರೌಂಡ್ ಲವರ್ ಕರ್ಕೊಂಡ್ ರೌಂಡರ್ ಹೊಡೆದ್ ಬರ್ತೀನಿ. ಅಂದಂಗ ಮಲಕರ ನಿಮ್ ಬೆಲ್ ಸಿಗ್ತಾವೇನ್ರಿ?
ಏನ್ ಡೇಂಜರ್ ಕೇಳಕತ್ತಿದೀವ ನೀ? ಅದ್ರಿ ಕಾಜ ಏನ್ ಕೇಳಿಸ್ಕೊಳ್ಳಿ ಕಿವಿಲಿ? ಏನ್ ಸಿಗ್ತಾವತ್ತೀವ ಮಗನ? ಇಲ್ಲಿ ಉಳ್ಳಾಗಡ್ಡಿ ಲಿಂಬಿಕೆ ಬದನಿಕೆ ಇಟ್ಟಿರ್ತ ಕೇಳಕ್ ಬಂದಿ ಮಗನ, ಸಿಗ್ತಾವತ್ ಕೇಳ್ತಿ.
ಹಂಗಲ್ರಿ, ಅದು ಸೈಕಲ ಗಾಡಿ ಬಾಡಿಗೆ ಸಿಗತಾವ ಅಂತ ಕೇಳ್ಪಟ್ಟೀನ್ರಿ ನಾ, ಅದಕ್ಕೀಗ ಬಂದಿದ್ರಿ. ಏನ್ ಗಂಟ್ಲು ಹರ್ಕೊಳತ್ತೀರಿ ನೀವು?
ಹಿಂಗ ಹಂಗ ಅನ್ನೋಲ್ಲ ಮತ್ತ.
ಹೌದ್ರಿ, ಮಾ ಹಂಗ ಅಂದಿನಲ್ರಿ.
ಅದ್ರಿ ಕಾಜ ಈಗ ಸುದ್ದ ಮಾಡ್ದವ ನೀವ. ಶಂಕರ್ಯ, ತಿಕ್ಕದು ಬಿಡು, ಬಾಡಿಗೆ ಕೇಳಕ್ ಬಂದ ಬಾಡಿಗೆ ಕೊಡು. ಸೈಕಲ್ ಬೇಕಾ ಸೈಕಲ್ ಮೋಟರ್ ಬೇಕಾ?
ಸೈಕಲ್ ಮೋಟ್ರ್ ಬೇಕ್ರಿ.
ಕುಡು ಕುಡುಕ್ ಪಟ್ಟ ಕೊಟ್ಟು ಕಳ್ಸು.
ಅಪ್ಪ ಬರೇ ಚೀರ್ತಾರೆ ಅಲ್ಲ. ಆಯ್ತಾಯ್ತ್ರಿ ಮಾಲಕ್ರ.
ಆಯ್ತಾಯ್ತು, ನಿನಗೆ ಯಾವ ಬೇಕೋ ಅಲ್ಲಿ ಅವ್ನ ನಾ ಗಾಡಿ ನಿತ್ತವ ಒಯ್, ನಿನ್ ಮನುಷ್ಯ ಬಂದು ಒಯ್.
ಆಯ್ತಾಯ್ತು ತೋರಿ ಮಾಲಕ್.
ನೋಡಪ್ಪ, ಮತ್ತೆ ಇಟ್ಟಿ ಮಗನಿಗೂಟ ಒಯ್ದಾರಲ್ಲ ಆ ಕಡೆ ಒಯ್ದಾರ. ಆರು ತಿಂಗಳು ಆರು ತಿಂಗಳಾದ್ರೂ ಹೊಳೆ ಬಂದಿಲ್ಲ. ನೀ ಏನ್ ಹೊಳೆ ಬರ್ತಿಲ್ಲ ನೋಡು, ಏನ್ ಲವರ್ ತೊಗೊಂಡು ಆ ಕಡೆ ಹೋತೆ.
ಓ ಇಲ್ರಿ ಮಾಲಕ್ರ, ನಾ ಅಂತವ ಅಲ್ರಿ, ಇಲ್ಲೇ ಸ್ವಲ್ಪ ಗೋವಾಕ್ ಹೋಗಿ ಬರ್ತೀನಿ.
ಹದ್ರಿ ಕಾಜಾ, ಈ ಮಗನಿಗೆ ಗೋವಾ ಇಲ್ಲೇ ಆದತ್, ಇಲ್ಲೇ ಹೋದ್ರೆ ಆರು ತಿಂಗಳೇನು ಬರಲ್ಲ ಮಗ.
ಇಲ್ರಿ ಮಾಲಕ್ರ, ನಾ ಗೋವಾಕ್ ಹೊಂಟಿಲ್ರಿ. ಗೋವಾ ಅಂತೇಳಿ ಇಲ್ಲೇ ಒಂದ್ ಹಳ್ಳಿ ಅದ್ರಿ, ಅಲ್ಲೇ ಹಳ್ಳಿಗೆ ಹೊಂಟೀನ್ರಿ ಇಲ್ಲಿ.
ಹಿಂಗ ಹೋಗೋ ಹೋಗೋ.
ಹಾ ರೀ.
ಬಾ ಬಾ ತೋರ್ಸ್ತಾ ಬಾ. ಯಾವ ಬೇಕು ನಿಂಗೆ ಇದ್ರಾಗ?
ಇದು ರೌಂಡ್ ಇದೇನ್ ಗಾಡಿ ಇದು ಹಿಂಗದ? ಇದೇ ನಮ್ಗೆ ಅಟ್ಟೇನ್ ಖಾಸ್ ಅನ್ಸಲ್ಲ ಇದು. ದಮ್ ನೋಡ್ತೀನಿ. ಇದು ಇದೇನ್ ಕಟ್ಟಿರೋ ಇದು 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 ತೀರಾ ಬಾದದ, ಇದು ಉಪಯೋಗ ಇಲ್ಲ. ಹಾ ಇದೇ ನೋಡಮ್, ಯಾಕೋ ಇದೇ ಸಜ್ಜಾಗಂಗ್ ಕಾಣ್ತು.
ಏ ನೀ ಗಾಡಿ ಖರೀದಿ ಮಾಡಕ್ ಬಂದಿದ್ಯಾ, ಬಾಡಿಗೆ ಎಲ್ಲಿಗ್ ಬಂದಿದೆ?
ಬಾಡಿಗೆನೇ ಕರೆ, ನಿಮ್ಮ ಮಾಲಕ ಮತ್ ಏನಾರ ಐತಂದ್ರ ನನ್ನ ಮೇಲೆ ಹುಯ್ಕೋಬಾರ್ದಲ್ಲ, ಅದಕ್ಕ ಚೆಕ್ ಮಾಡ್ಲತ್ತೀನಿ.
ನಮಸ್ಕಾರ ರೀ ಮಾಲಕ್ರ.
ನಮಸ್ಕಾರ ನಮಸ್ಕಾರ ರೀ.
ಇಲ್ಲಿ ಸಿಗ್ತಾವಲ್ರಿ ಮಾಲಕ್ರ?
ಹಾ ಹಾ ಸಿಗ್ತಾವ ಸಿಗ್ತಾವ್ರಿ, ನಾವ್ ಕುಡ್ಲಿಕ್ಕೆ ಕೂತಿದೇವ್ರಿ ಇಲ್ಲಿ.
ನೀವ್ ಕುಡ್ತೀರೇನ್ರಿ?
ಹಾ
ನಮ್ಗ ಸ್ಕೂಟಿ ಬೇಕ್ರಿ ಒಂದು.
ಶಂಕರ್ಯ, ಸ್ಕೂಟಿ ಯಾವ ಬಲ್ಲಿ?
ಆದಲ್ರಿ ನಿಮ್ ಮಗಳದು ಸ್ಕೂಟಿ.
ಅಲ್ಲ ಮಗನ, ಆ ಗಾಡಿ ತಂದಿನ ತಂದಿನಿ ಅಲ್ಲಿ ನಿತ್ತದ, ನೀ ಯಾವಾಗ ನೋಡಿದ ಆ ಗಾಡಿ?
ಮಾಲಕ್ರ ಆದತ್ ಹೇಳ್ತಾನಲ್ರಿ ಮನಿ ಕೆಲ್ಸದವ.
ಆದ ಆದ್ರಿ ಆದ ಆದ್ರಿ.
ಹಾ ಅದು ಬೇಕಾಗಿತ್ರಿ ನಮ್ಗ, ಸ್ವಲ್ಪ ಮುಂಬೈ ಹೋಗೋದಿತ್ರಿ.
ಇಲ್ಲಿದು ಭಾರಿ ಮುಂಬೈಕ್ ಸ್ಕೂಟಿ ಮ್ಯಾಗ
ಹ್ಞೂ ರೀ, ಅದ್ ಮೊನ್ನೆ ರೀ ಮುಂಬೈ ಆಚೆ ಕಡೆ ಹೋಗಿ ಬಂದಿದ್ದೇವ್ರಿ. ಅದು ಬೈಕ್ ತಗೊಂಡ್ ಹೋಗಿದ್ಯಾರ, ಏನೋ ಅನ್ಸಿಲ್ಲ. ಸ್ಕೂಟಿ ತಗೊಂಡ್ ಹೋಗ್ತಾರ್ರಿ, ಸಾವಕಾಶ ನಿಧಾನ ಹೋಗಿ ನಿಧಾನ ಬರ್ತೇವ್ರಿ.
ಡಬಲ್ ಸೀಟ್ ನಡೆಯಲ್ಲ ನೋಡ್ರಿ, ಸಿಂಗಲೇ.
ಅಲ್ಲ ಸಿಂಗಲ್ ಇದ್ದೇನ್ರಿ.
ಸಿಂಗಲ್ ಇದ್ದೀರಿ?
ಹ್ಞೂ ರೀ.
ಸಿಂಗಲ್ ಇದ್ರೆ ಅಂದ್ರೆ ವೈರ್ ನಡೀತದ.
ಹಾ, ನಾನ್ ಸಿಂಗಲ್ ಇದ್ದೇನ್ರಿ.
ಏ ಶಂಕರ್, ಕುಡು ಕುಡು, ಸಿಂಗಲ್ ಅರ್ಥ ಕುಡು. ಬಾಡಿ ಕಿಡಿ ಏನೋ ಕೇಳ್ಕೊಬೇಡ ಅವ್ರಿಗೆ, ಅವ್ರು ಎಂತ ಹಸರು ಹಚ್ಚಳಕ ಒಯ್ರಿ ನೀವು.
ಅಲ್ಲ ಬೋಸಡಿಕೆ ಹದ್ರಿಕಜ ಹದ್ರಿಕಜ ಅಂದಿ ಮಣಗಣ ತಲಿ ತಿರುಗಿಸಿದಪ್ಪ. ಇವ್ರಿಗೆ ಹಂಗೆ ಕೊಟ್ಟು ನಾಯಿಸಿ ಅದ್ರ ಮ್ಯಾಗ ತಿರ್ಗಾಡ್ಬೇಕು. ಏನ್ರ ಅಂತ ಹೇಳ್ಬೇಕು ಇವ್ರಿಗೆ. ಏನು ಪಂಚರ್ ಆಗ್ಯದ ಅಂತ ಹೇಳ. ಮಲಕ್ರ ಗಾಡಿ ಪಂಚರ್ ಆಗ್ಯದ್ರಿ.
ಅಲ್ಲ ಮಗನ, ಮನ್ಯಾಗ ಪಂಚರ್ ಆಗದ್ ನಿನಗೆ ಹೆಂಗ್ ಗೊತ್ತಾಯ್ತದು? ಪಂಚರ್ ಅದು ತೆಗೆದು ಕೊಟ್ಟು ಕಳ್ಸ ನೀವು ಒಟ್ಟ ಕುಡು ಗಾಡಿ.
ಆಯ್ತಾಯ್ತ್ರಿ ಮಲಕ್ರ, ಪಂಚರ್ ತಗೊಂಡ್ ಬರ್ತೀನಿ.
ನಿಂದ್ರು ಮಗನ, ನಿಂದ್ರಿ. ಮನ್ ನಮ್ಮ ಮನ್ಯಾಗ ಕಾಲು ಹಿಡ್ಕೊ ಹೋಗ್ಬೇಡಿ. ನಿನ್ನ ಮಗನಾಟ ಎಲ್ಲ ನನಗೆ ಗೊತ್ತಾಗ್ಯದ, ನಾನೇ ಪಂಚರ್ ತಕೊಂಬಂತ ತಂದು ಕೊಡ್ತ. ನಿನ್ನ ತಿಕ್ಕದ ಕೆಲಸ ನೀ ತಿಕ್ಕದ ಮಾಡು. ನಡ್ರಿ, ನಾ ನಿಮ್ಗೆ ಕೊಡ್ತಾ ನಡ್ರಿ.
ಇಲ್ಲ ಮನೆಗಿರಿ ಇವ.
ಇಲ್ರಿ ಮನ್ಯಾಗ ಇಲ್ರಿ, ಅದು ಗಾಡಿ ಶೆಡ್ನಾಗ ಅದ್ರಿ, ಶೆಡ್ಡಿಗೆ ಬರ್ರಿ ನೀವು.
ಹಾ ಆಯ್ತಾಯ್ತು.
ಹಾ ಹ್ಮ್ ತಿಕ್ಕನಿ ಬರ್ರಿ ಬರ್ರಿ.
ಹೋಗ್ ಹೋಗ್ ಮಗನ, ನಂಗ್ ತಿಕ್ಲಕ್ ಹಚ್ಚಿ ಶೆಡ್ಡಿಗೆ ಹೊತ್ತಿ ಹೋಗ್ ಹೋಗ್.
ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನ.
ಏ ಶಂಕರ, ಏನ್ ಹಗಲ್ ಕನಸು ಕಾಣ್ಲಕತ್ತಿದ್ಯೋ ಮಗನ?
ಮಲಕ್ರ ಯಾವ ಬಂದ್ರಿ?
ಮಗನ, ನೀ ಹಿಂಗ್ ಹಿಂಗ್ ಚಲುವಿನ ಚಿತ್ತ ಸೀನ್ದಾಗ ಹೋಗಿದ್ದಿ ನೋಡು, ಅವಾಗೆ ಬಂದಿದನ.